Hi, hello, good morning ಎಲ್ಲರಿಗೂ. ಸೊ ನಾನೊಂದು ಮಿಷಿನ್ ವರ್ಕ್ ಪ್ಯಾಟರ್ನ್ ತೋರಿಸ್ಲಿಕ್ಕೋಸ್ಕರ ನಿಮ್ಮ ಹತ್ರ ಬರ್ತಾ ಇದ್ದೇನೆ. ಇದೊಂದು soft silk saree, okay? Soft silk saree. Actually ಇದು ಒಂದು ಬಯಕೆಗೆ ಹಾಕುವಂಥ ಸ್ಯಾರಿ. ಸೊ ಇದರಲ್ಲಿ ಬಂದಿರೋದು ಬ್ಲೌಸ್ ಸೇಮ್ ಸೆಲ್ಫ್ ಬ್ಲೌಸ್ ಬಂದಿರೋದು. ಗ್ರೀನಿಗೆ ಗ್ರೀನೇ ಕೊಟ್ಟಿದ್ರು. ಸೊ ನಾನು ಕಸ್ಟಮರಲ್ಲಿ ಹೇಳಿದೆ, ನೀವು ಯಾವುದಕ್ಕೆ ಮೆಜಂತ ಅಲ್ಲ, ವೈನ್ ಕಲರ್ಗೆ ಹೋಗಿ ಅಂತ ಹೇಳಿದ್ದೆ. ಸೊ ಬೈ ಮಿಸ್ಟೇಕ್ ಅವರೊಂದು ಮರೂನ್ ಕಲರ್ ತೊಗೊಂಡು ಬಂದರು. ಸೊ ಹಾಗೆ ಅದರ ಮೇಲ್ಗಡೆ ಅವರು ಒಂದು ಹ್ಯಾಂಡ್ ವರ್ಕ್ ತೋರಿಸಿದ್ರು, ಈ ಥರ ಮಾಡ್ಬೋದು ಅಂತ ಹೇಳ್ಕೊಂಡು. ಹ್ಯಾಂಡ್ ವರ್ಕ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ಕೊಂಡು ನಾವು ಅದನ್ನೇ ಮಿಷನ್ ವರ್ಕಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳಿದ್ವಿ, ಆಯಿತಾ? ಸೊ ಇದು ಡಿಸೈನ್ ನೋಡ್ಬೋದು ನೀವು. ಸೊ ಸ್ಲೀವ್ಸಿಗೆ ನೋಡಿ, ಗ್ರೀನ್ ಕಲರ್ ಸಾರಿ ಇರುವ ಕಾರಣ ಸೇಮ್ ಗ್ರೀನ್ ಕಾಂಬಿನೇಷನ್ ಹಾಕ್ಕೊಂಡು ಅದರಲ್ಲಿರೋದು ಜರಿ, ಕಾಪರ್ ಜರಿ, ಓಕೆ. ಕಾಪರಲ್ಲಿ ಕಂಪ್ಲೀಟ್ ವರ್ಕ್ ಮಾಡಿದ್ದೇನೆ. ಕಾಪರ್ ಇದಕ್ಕೆ ನಿಮಗೆ ಡಲ್ ಗೋಲ್ಡ್ ಅಂತ ಹೇಳ್ಬೋದು. So antique gold, okay. So ನೋಡಿ, ಈ ಥರ ಡಿಸೈನ್ ಚೆಂದ ಉಂಟು. ಆ್ಯಕ್ಚುಲಿ ಇದು ಹ್ಯಾಂಡ್ ವರ್ಕಲ್ಲಿ ಪ್ಯಾಟರ್ನ್ ಇದ್ದದ್ದು, ನಾವು ಅದನ್ನು ಮಿಷಿನ್ ವರ್ಕಲ್ಲಿ ಮಾಡಿ ತೆಗೆದಿದ್ದೇವೆ. ಸೊ ನೋಡಿ, ಸ್ಲೀವ್ಸ್ ಈ ಥರ ಪ್ಯಾಟರ್ನ್ ಬರ್ತದೆ. ನೆಕ್ ನೋಡಿ, ಸಿಂಪಲ್ ನೆಕ್, ರೌಂಡ್ ಅಲ್ಲ, ಜಸ್ಟ್ ನೋಡಿ ಈ ಥರ ಬರ್ತದೆ ನೆಕ್, ಓಕೆ. ಫ್ರಂಟಿಗೆ ಸಹ ಸೇಮ್ ಕಂಟಿನ್ಯೂ ವರ್ಕ್ ಬರ್ತದೆ. So cups blouse, princess cut blouse. So ಅವರಿಗೊಂದು ಕನ್ಫ್ಯೂಸ್ ಇತ್ತು, ನಾನು ಹೇಳಿದ ಕಾರಣ ವೈನಿಗೆ ಹೋಗಿ ವೈನ್ ಸಿಗಲಿಲ್ಲ. ನಂತರ ಅವರಿಗೊಂದು ಕನ್ಫ್ಯೂಸ್ ಇತ್ತು, ಯಾಕಂದರೆ ಮರೂನ್ ಚಂದ ಕಾಣ್ತದೆ ಅಂತ ಹೇಳ್ಕೊಂಡು. 100% ಮರೂನ್ ತುಂಬ ಚಂದ ಕಾಣ್ತಾ ಉಂಟು. ನನಗೆ ತುಂಬ ಖುಷಿ ಆಯಿತು. ವರ್ಕ್ ಆದಮೇಲೆ ಅದರ ಆ ಲುಕ್ಕೇ ಚೇಂಜ್ ಆಯಿತು. ಈಗ ಆ ಸಾರಿಗೂ ಮತ್ತು ಇದಕ್ಕೆ ತುಂಬ ಮ್ಯಾಚ್ ಆಗ್ತಾ ಉಂಟು, ತುಂಬ ಚಂದ ಸಹ ಕಾಣ್ಬೋದು, ಹುಡುಗಿ ಸಹ ತುಂಬ ಚಂದ ಇದ್ದಾಳೆ. ಸೊ ನನಗೆ ತುಂಬ ಖುಷಿ ಆಯಿತು, ಒಂಥರ ವರ್ಕ್ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ವಿಡಿಯೋ ಮಾಡಿರೋದು. ಸೊ ಗೈಸ್, ನಮ್ಮ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ನೀವು ನಮಗೆ ಸಪೋರ್ಟ್ ಕೊಡಲಿಲ್ಲ ಅಂದರೆ ನಮಗೆ ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಸೊ ಗಾಯ್ಸ್, ಪ್ಲೀಸ್ ಎಲ್ಲರಿಗೆ ಸಹ ಒಂದು ಹ್ಯಾಪಿ ಸ್ಯಾಟರ್ಡೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್.